ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಇದು ಕತೆ ಅಲ್ಲ, ಒಂದು ನೈಜ ಘಟನೆ. ಅಮೆರಿಕದಲ್ಲಿ ಒಬ್ಬರಿಗೆ 65 ವರ್ಷ ಆಗಿದೆ, ರಿಟೈರ್ ಆಗಿದ್ದಾರೆ. ಒಂದ್ ಸಣ್ಣ ಮನೆಯಲ್ಲಿದ್ದಾರೆ, ಒಂದು ಹಳೆ ಕಾರು, ಗವರ್ನಮೆಂಟ್ ಕೊಡ್ತಾ ಇರೋ ಒಂದು ಪೆನ್ಷನ್, ಅದರಲ್ಲಿ ಬದುಕ್ತಾ ಇದ್ದಾರೆ. ಸರಿ, ಇವ್ರಿಗೆ ಏನಾದ್ರೂ ಮಾಡಿ ಜೀವನದಲ್ಲಿ ಸ್ವಲ್ಪ ಬೆಳವಣಿಗೆ ಹೊಂದಬೇಕು, ಅಭಿವೃದ್ಧಿ ಹೊಂದಬೇಕು ಅಂತ 65 ವರ್ಷ ಅವಾಗ ಯೋಚನೆ ಮಾಡ್ತಾರೆ. ಬಟ್ ಈ ಟೈಮ್ನಲ್ಲಿ ಏನ್ ಮಾಡಕ್ಕಾಗತ್ತೆ? ಅವರು ಕುತ್ಕೊಂಡು ಒಂದು ಲಿಸ್ಟ್ ಮಾಡ್ತಾರೆ, ಯಾವ್ದೆಲ್ಲ ಕೆಲಸ ಅವ್ರು ಮಾಡಬಹುದು, ಯಾವುದ್ರಲ್ಲಿ ಅವ್ರು ಚೆನ್ನಾಗಿದ್ದಾರೆ. ಕೊನೆಗೆ ಅವ್ರಿಗೊಂದು ಹೊಳಿತು, ಏನಂತಂದ್ರೆ ಅವರು ಮಾಡ್ತಾ ಇದ್ರಲ್ಲ ಒಂದು ಚಿಕನ್ ರೆಸಿಪಿ, ಆ ಚಿಕನ್ ಅನ್ನ ಅವರ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಹೊಗಳ್ತಾ ಇದ್ರು, ತುಂಬಾ ಚೆನ್ನಾಗಿ ಮಾಡ್ತೀಯಾ, ತುಂಬಾ ಚೆನ್ನಾಗಿ ಮಾಡ್ತೀಯಾ ಅಂತ. ಅವ್ರು ಅದನ್ನೇ ಇಟ್ಕೊಂಡ್ರು. ಪ್ರತಿಯೊಂದು ಹೋಟ್ಲ್ಗೂ ಹೋದ್ರು, ಹೋಗಿ ಹೇಳ್ತಾರೆ, ನೋಡು ನನ್ನ ಹತ್ರ ಒಂದು ಚಿಕನ್ ರೆಸಿಪಿ ಇದೆ, ಇದು ನಿಮಗೆ ಕೊಡ್ತೀನಿ, ಏನೋ ಒಂದಿಷ್ಟು ದುಡ್ಡು ಕೊಡಿ ಸಾಕು ನಂಗೆ. ಸರಿ, ಎಲ್ಲಾ ಹೋಟ್ಲು ಆಗಲ್ಲ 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 ಅಂತ ಕಳಿಸ್ಬಿಟ್ರು. ಸುಮಾರು ಇವರು 1 2 3 ಹೀಗೆ ಬರೀ ಒಂದು 10 12 ಹೋಟ್ಲ್ಗಳಲ್ಲ, 1009 ಹೋಟೆಲ್ಗಳಿಗೆ ಹೋದ್ರು. ಅರ್ಥ ಆಯ್ತಲ್ಲ, 1009 ಹೋಟ್ಲು. ಯೋಚನೆ ಮಾಡಿ ಎಷ್ಟು ಸಹನೆ ಇರ್ಬೇಕು ಅಂತ. ಪ್ರತಿ ಹೋಟ್ಲಲ್ಲೂ ನೋ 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 ಅಂತ, ಏ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತ. ಕೊನೆಗೆ 1010ನೇ ಹೋಟ್ಲಲ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಟ್ರು ತಗೊಳಕ್ಕೆ. ಮುಂದೆ ಅದೊಂದು ದೊಡ್ಡ ಫ್ರಾಂಚೈಸಿ ಆಯ್ತು. ಆ ಕತೆ ಬಹಳ ತುಂಬಾ ಚೆನ್ನಾಗಿದೆ ಕೇಳಕ್ಕೆ. ಆ ದೊಡ್ಡ ಫ್ರಾಂಚೈಸಿ ಇಡೀ ವಿಶ್ವವೆಲ್ಲ ಹರಡ್ಕೊಳ್ತು. ಹೀಗೆ ಮಾಡಿದವರು ಬೇರೆ ಯಾರೂ ಅಲ್ಲ, ಅವರು ಕರ್ನಲ್ ಹರ್ಲ್ಯಾಂಡ್ ಸ್ಯಾಂಡರ್ಸ್ ಅವರು. ಈ ಫ್ರಾಂಚೈಸಿ ಕೊಟ್ರಲ್ಲ ಇವರು, ಆ ಚಿಕನ್ ರೆಸಿಪಿ ಕೊಟ್ರಲ್ಲ, ಅದು ನಿಮಗೆಲ್ಲ ಈಗ ಚಿರಪರಿಚಿತವಾದಂತ KFC. ಎಷ್ಟು ಚೆನ್ನಾಗಿದೆಯಲ್ಲ ಸ್ನೇಹಿತರೆ ಇದು. ಮೊದಲನೇದಾಗಿ 65ನೇ ವರ್ಷದಲ್ಲಿ ಅವ್ರು ಯೋಚನೆ ಮಾಡಿದ್ದು, ಶುರು ಮಾಡಿದ್ದು. ಆಮೇಲೆ 1-2 ಹೋಟ್ಲಲ್ಲಿ ಆಗ್ಲಿಲ್ಲ ಅಂದ ತಕ್ಷಣ ನಿಲ್ಲಿಸ್ಲಿಲ್ಲ ಅವರು. ಹೊರಟ್ರು ಹೊರಟ್ರು ಹೊರಟ್ರು, 100ಅಲ್ಲ 200ಅಲ್ಲ, 1000, 1009, 1009 ನೆಗೆಟಿವ್ ಇದು ಅಲ್ವಾ, ನೋ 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 ಅಂತ. ಕೊನೆಗೆ ಅದು ಪಾಸಿಟಿವ್ ಆಗಿದ್ದು, ಸಕ್ಸಸ್ ಆಗಿದ್ದು 1010ನೇ ಹೋಟೆಲ್ ಅಲ್ಲಿ. ಸ್ನೇಹಿತರೆ, ನಾವು ತುಂಬಾ ಯೋಚನೆ ಮಾಡ್ತೀವಲ್ಲ, ಈ ವಯಸ್ಸಿನಲ್ಲಿ ನಾವೇನ್ ಮಾಡಕ್ಕಾಗತ್ತೆ ಅಂತ ಕುತ್ಕೊಂಡ್ಬಿಡ್ತೀವಿ ಎಷ್ಟೊಂದ್ ಜನ ಅಲ್ವಾ. ವಯಸ್ಸಾಯ್ತು, ಈ ವಯಸ್ಸಲ್ಲಿ ಇನ್ನೇನ್ ಮಾಡಕ್ಕಾಗತ್ತೆ, ನಾವು ಹಿಂಗೆ ಇರೋಣ ಅಂತ ಒಂದು. ಅದನ್ನ ಸಂಪೂರ್ಣವಾಗಿ ರಾಂಗ್ ಅಂತ ತೋರಿಸಿದವರು ಕರ್ನಲ್ ಸ್ಯಾಂಡರ್ಸ್ ಅವರು. ಇನ್ ಕೆಲವರು ಸ್ವಲ್ಪ ಪ್ರಯತ್ನ ಪಡ್ತೀವಿ, ಒಂದ್ 3-4 ಕಡೆ ಆಗಲ್ಲ ಆಗಲ್ಲ ಅಂತ ಬಂದ ತಕ್ಷಣ ನಿಲ್ಲಿಸ್ಬಿಡ್ತೀವಲ್ಲ, ಇಷ್ಟೇ ಏನೋ ಪ್ರಯತ್ನ ಮಾಡೋದೇ ನಿಲ್ಲಿಸ್ಬಿಡ್ತೀವಿ. ಆದ್ರಿಂದ ಒಂದು, ಯಾವುದೇ ಸಾಧನೆ ಮಾಡೋದಕ್ಕೆ ವಯಸ್ಸು ಅಡ್ಡಿ ಆಗೋದಿಲ್ಲ, ಅದಕ್ಕೆ ಒಂದು ದೃಢವಾದ ಸಂಕಲ್ಪ ಇರಬೇಕು ಅಷ್ಟೇ. ಎರಡನೇದು, ಸತತ ಪರಿಶ್ರಮ ಮತ್ತೆ ಸಹನೆ ಸರಿಯಾದ ದಿಕ್ಕಿನಲ್ಲಿದ್ರೆ ಖಂಡಿತ ನಮ್ಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಆದ್ರಿಂದ ನಮ್ಮಲ್ಲಿ ಯಾರಾದ್ರೂ ಕೆಲವು ಸರಿ ಪ್ರಯತ್ನ ಪಟ್ಟು ಈ ಕೆಲಸ ಆಗೋದೇ ಇಲ್ಲ ಅಂತ ನಿಲ್ಲಿಸ್ಬಿಟ್ಟಿದ್ರೆ ಈ ಕತೆ ಕೇಳಿ ಮತ್ತೆ ಶುರು ಮಾಡಿ ಅಲ್ವಾ. Thank you so much for listening. Thank you.